ಕಮಿಡಿಯನ್ ಕಪಿಲ್ ಶರ್ಮಾ ಕೆಫೆ ಮೇಲೆ ಗುಂಡಿನ ದಾಳಿಯಾಗಿದೆ. ಕೆನಡಾದ ಸರ್ರೆ ನಗರದಲ್ಲಿ ಕ್ಯಾಪ್ಸ್ ಕೆಫೆ ಅಂತ ಕಪಿಲ್ ಶರ್ಮಾ ಮಾಡಿರೋದು. ಇದರ ಮೇಲೆ ಖಲಿಸ್ತಾನಿ ಉಗ್ರ ಹರ್ಜೀತ್ ಸಿಂಗ್ ಲಡ್ಡಿ 9 ಸುತ್ತು ಗುಂಡು ಹಾರಿಸಿದ್ದಾನೆ. ಇವನು NIA ಪಟ್ಟಿಯಲ್ಲಿರತಕ್ಕಂಥ ಮೋಸ್ಟ್ ವಾಂಟೆಡ್ನ ಭಯೋತ್ಪಾದಕ. ಇವನು ಮೋಸ್ಟ್ ವಾಂಟೆಡ್ ಭಯೋತ್ಪಾದಕ ಬಬ್ಬರ್ ಖಾಲ್ಸಾ ಜೊತೆಗೂ ಕೂಡ ಸಂಪರ್ಕ ಹೊಂದಿದ್ದಾನೆ ಹರ್ಜೀತ್ ಸಿಂಗ್. ಕೆಫೆ ಹೊರಗಡೆ ಕಾರಲ್ಲಿ ಕುಳಿತುಕೊಂಡೇ ಕೆಫೆಯ ಮೇಲೆ 9 ಸುತ್ತು ಫೈರ್ ಮಾಡಿದ್ದಾನೆ. ಜನಗಳಿಗೆ ಒಂದು ರೀತಿ ಗಾಬರಿ ಆಗಿಬಿಡ್ತಾರೆ. ನೋಡಿ, ಆ ಗನ್ ತೊಗೊಂಡು, ಆ ಪಿಸ್ತೂಲ್ ತೊಗೊಂಡು ಈ ಥರ ಶೂಟ್ ಮಾಡ್ತಾ ಇದ್ದರೆ ಈ ಕೆಫೆಗೆ ಜನ ಬರ್ತಾರಾ? ಏನಕ್ಕೆ ಅಂದರೆ ಕಪಿಲ್ ಶರ್ಮಾ ಯಾವಾಗಲೂ ಯಾವುದೋ ಕಾಲದಲ್ಲಿ ಖಲಿಸ್ತಾನಿಗಳ ಬಗ್ಗೆ ಏನೋ ಮಾತಾಡಿದಂತೆ, ತಮಾಷೆ ಮಾಡಿದ್ದಂತೆ. ಆ ಹೇಳಿಕೆ ಇಟ್ಕೊಂಡು ಇವನು ಶೂಟ್ ಮಾಡಿರೋದು. ಘಟನೆಯಲ್ಲಿ ಯಾರಾದರೂ ಸತ್ತಿದ್ದಾರಾ ಅಂತ ಬಂದಾಗ ಅದ್ರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿ ತಿಳಿದು ಬರ್ತಾ ಇಲ್ಲ. ಇದು ಯಾರನ್ನೋ ಕೊಲ್ಲಬೇಕು ಅಂತ ಆದಾಗ ಇಷ್ಟು ದೂರದಿಂದ ಸುಮ್ಮನೆ ಕೆಫೆ ಮೇಲೆ ಮನಸ್ಸೋ ಇಚ್ಛೆ ಹುಚ್ಚಂಬಟ್ಟೆ ಯಾರೂ ಹಿಂಗೆ ಶೂಟ್ ಮಾಡಲ್ಲ. ಕೊಲ್ಲಬೇಕು ಅನ್ನೋ ಟಾರ್ಗೆಟ್ ಇದ್ದಾಗ ತೀರಾ ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ ಬಂದು ಶೂಟ್ ಮಾಡ್ತಾರೆ. ಅದು ಆ ಥರ ಕಾಣಿಸ್ತಾ ಇಲ್ಲ. ಕೆಫೆಗೊಂದು ಭಯ ಪಡಿಸ್ಬೇಕು, ಜನ ಬರಬಾರ್ದು, ಈ ಥರದ ಉದ್ದೇಶ ಇದ್ದಂಗೆ ಕಾಣಿಸ್ತಾ ಇದೆ. VHP ನಾಯಕ ವಿಕಾಸ್ ಪ್ರಭಾಕರ್ ಹತ್ಯೆ ಕೇಸಲ್ಲಿ ಇದೇ ಲಡ್ಡಿ ಆರೋಪಿಯಾಗಿದ್ದ. ಏಪ್ರಿಲ್ 2024ರಲ್ಲಿ ಪಂಜಾಬ್ನ ರೂಪ್ ನಗರ ಜಿಲ್ಲೆಯ ಪ್ರಭಾಕರ್ ಹತ್ಯೆಯಾಗಿತ್ತು. ಹರ್ಜಿತ್ ಸಿಂಗಾಗಿ ಇದೀಗ NIA team ಹುಡುಕ್ತಾ ಇದೆ. ಖಲಿಸ್ತಾನಿ ಉಗ್ರರು ಭಾರತದಲ್ಲಿ ಹಿಂಸಾಚಾರ ಉತ್ತೇಜಿಸಲು ನಿಧಿ ಸಂಗ್ರಹ ಯೋಜನೆಗೆ ಕೆನಡಾದ ನೆಲವನ್ನು ಬಳಸ್ತಾ ಇದ್ದಾರೆ.
ਜਾਂਦਾ। ਜਾਂਦਾ।